Taarak Mehta ka Ooltah Chashmah.
ಅರೆ ಬನ್ನಿ ಬನ್ನಿ, ಮಾವಿನಹಣ್ಣು ಬರೀ ಹನ್ನೆರಡು ರೂಪಾಯಿ ಕೆಜಿ, ಇನ್ನೇನ್ ಖಾಲಿ ಆಗೋಗ್ಬಿಡ್ತಾ ಇದೆ. ಬನ್ನಿ ಬನ್ನಿ, ಬೇಗ ತಗೊಳ್ಳಿ.
ಅಣ್ಣ, ನನಗೆ ಎರಡು ಕೆಜಿ ಮಾವಿನ ಹಣ್ಣು ಬೇಕು, ಸ್ವಲ್ಪ ಕಡಿಮೆ ಮಾಡ್ಕೊಡಿ ನೀವು.
ಅಯ್ಯೋ ಹಾಗೆಲ್ಲ ಆಗಲ್ಲ ಅಮ್ಮ, ಎಷ್ಟೇ ತಗೊಂಡ್ರು ಹನ್ನೆರಡು ರೂಪಾಯಿ ಕೆಜಿ.
ಅಯ್ಯೋ ಅಮ್ಮ ತಗೊಳ್ಳಿ ಅಮ್ಮ ಪ್ಲೀಸ್.
ಸರಿಯಾದ ಸಮಯ, ತಯಾರಾಗಿರು.
ಅಯ್ಯೋ ತಾಯಿ, ಅಣ್ಣಮ್ಮ, ನನ್ ಪರ್ಸು.
ಏ ಏ ಏ
ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ನಮ್ಮಮ್ಮನ್ ಪರ್ಸ್ ಕೊಟ್ಬಿಡು.
ಹೌದಾ?
ಯೇ, ಅನಂತ್ ಕುಮಾರ್ ಬಂದ್ಬಿಟ್ಟ.
ಯೇ, ನಮ್ಮ ಅನಂತ್ ಕುಮಾರ್ ಬಂದ.
ಬಾರ ಕೋತಿ ರಾಜ, ತಗೋ ಬ್ಯಾಗ್ನ. ಏ ಏ
ಯೇ,
ಯೇ!
ಅಯ್ಯೋ,
ಅಯ್ಯಯ್ಯೋ, ಅನಂತ್ ಕುಮಾರ್ ಹೀಗ್ಯಾಕ್ ನನ್ ಪರ್ಸನ್ ತಗೊಂಡು ಓಡೋಗ್ತಿದ್ದಾನೆ?
ಇದ್ದಕ್ಕಿದ್ದಂಗೆ ಅನಂತ್ ಕುಮಾರ್ಗೆ ಏನಾಗೋಯ್ತು? ತುಂಬಾ ವಿಚಿತ್ರವಾಗಿ ಆಡ್ತಿದ್ದಾನಲ್ಲ, ಏನೋ ಎಡ್ವರ್ಟ್ ಆಗಿದೆ, ಪತ್ತೆ ಹಚ್ಬೇಕೀಗ.
ತಾತಕ ದಿಂ ತದನ್ನ ತಾನ ಜೈ ಗುರುದೇವ ಭೋಲೆನಾಥ, ತಾತಕ ದಿಂ ತದಕ್ತದಾತ ಜೈ ಗುರುದೇವ ಭೋಲೆನಾಥ, ಜೈ ಗುರುದೇವ ಭೋಲೆನಾಥ. ಅರೆ ಮಗು ಅನಂತಕುಮಾರ, ಅನಂತಕುಮಾರ, ನಿನ್ಗೇನಾಗಿದೆಯೋ? ಬಿಡೋ ಈ ಬ್ಯಾಗನ್ನ, ಬಿಡೋ. ಏನ್ ಮಾಡ್ತಾ ಇದೀಯೋ ನೀನು? ಅಯ್ಯೋ
ಅಯ್ಯೋ ತಾತ,
ನನಗನ್ಸುತ್ತೆ ಅನಂತ್ ಕುಮಾರ್ ತಲೆಯಲ್ಲಿ ಯಾವ್ದೋ ಸ್ಕ್ರೂ ಲೂಸ್ ಆಗ್ಬಿಟ್ಟಿದೆ ಅಂತ.
ಇದಂತೂ ಅನಂತ್ ಕುಮಾರ್ ಡ್ಯಾನ್ಸ್ ಸ್ಟೆಪ್ ಅಲ್ವಲ್ಲ?
ಹ್ಮ್, ನಾವ್ ಇವನ ಹತ್ರ ಒಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು.
ನಾನೀಗ್ಲೇ ಝೂಗೆ ಫೋನ್ ಮಾಡ್ತೀನಿ, ಅವ್ರು ಇದನ್ನ ಹಿಡ್ಕೊಂಡು ಹೋಗ್ತಾರೆ.
ಈ ಅನಂತ್ ಕುಮಾರ್ ತಲೆನ ಝೂ ಅವರಲ್ಲ, ನಾವು ಸರಿ ಮಾಡ್ತೀವಿ.
ಅಯ್ಯೋ Daya, ಏ Daya, ಹಗ್ಗನ ಅವ್ನ್ ಕಟ್ಟಿದ ಬಟ್ಟೆ ಮೇಲೆ ಹಾಕ್ಬೇಕಾಗಿತ್ತು, ನನ್ ಮೇಲಲ್ಲ.
ಸಾರಿ.
ಮಮ್ಮಿ,
ಓಯ್ ನನ್ನ ಗೋಗಿ ಮಗನೇ,
ಬಾ ನನ್ ಜೊತೆ ಗೋಗಿ ಕಂದ. ಮಾಡ್ತೀನಿ ಇರು ಇವನ್ಗೆ.
Daya,
ಅನಂತ್ ಕುಮಾರ್, ನಾನ್ ನಿನ್ನ ಬಿಡೋದಿಲ್ಲ.
ಆ ಹ ಆ ಹ್ ಆ ಆ ಆ
ಆ?
ಹ್ಮ್ ಹ ಹ ಆ ಹ್ಮ್.
ಏ ಸಿಕ್ಕಾಕೊಂಡೆ. ಅಪ್ಪ, ಇವನ್ ಅನಂತ್ ಕುಮಾರ್ ಅಲ್ಲ, ಇವನ್ ಮಾಸ್ಕ್ ತೆಗೀರಿ.
ಆಹಾ, ಆಯ್ತು Tappu.
ನನಗ್ ಗೊತ್ತಿತ್ತು ನೀನ್ ನಮ್ಮ ಅನಂತ್ ಕುಮಾರ್ ಅಲ್ಲ, ಅವನ್ ವೇಷದಲ್ಲಿರೋ ಬೇರೆಯವನು ಅಂತ. ಹೇಳು, ಯಾರ್ ನೀನು?
ಟೆಟ್ರಾ.
ಏನು ಟೆಟ್ರಾ ಪ್ಯಾಕ್ ಜ್ಯೂಸ್ ಟೆಟ್ರಾನಾ?
ಇಲ್ಲ ಅಮ್ಮ, ಅದು ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಹಾಳಾಗೋಗುತ್ತೆ. ಇದು ತುಂಬಾ ದಿನದಿಂದ ನಡೀತಿದೆ.
ಏ, ನಿಜ ಏನು ಅಂತ ಹೇಳು, ಯಾರೋ ನೀನು?
ನಾನು ಕಿಡ್ ಸರ್ಕಸ್ನ ಜೋಕರ್ ಟೆಟ್ರಾ.
ಸರಿ ಆಯ್ತು, ಹಾಗಾದ್ರೆ ನೀನ್ ಇದನ್ನೆಲ್ಲ ಯಾಕೆ ಮಾಡ್ದೆ?
ನಾನು ಅನಂತ್ ಕುಮಾರ್ ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿದ್ವಿ. ನಾವಿಬ್ರು ಜೊತೆಲೇನೆ ಇರ್ತಾ ಇದ್ವಿ, ಮತ್ತೆ ನಾವಿಬ್ರು ಜೊತೆಗೇನೆ ಕಿಡ್ ಸರ್ಕಸ್ ಅಲ್ಲಿ ಶೋ ಮಾಡ್ತಿದ್ವಿ.
ಆದ್ರೆ ಒಂದಿನ ಎರಡೇ ಎರಡು ಬಾಳೆಹಣ್ಣಿಗೋಸ್ಕರ ಅನಂತ್ ಕುಮಾರ್ ನನ್ ಜೊತೆ ಬೇಜಾರ್ ಮಾಡ್ಕೊಂಡ್ಬಿಟ್ಟ. ಅವನು ನನ್ನ ಬಿಟ್ಟು ಇಲ್ಲಿಗೆ ಬಂದ, ಮತ್ತೆ ಸರ್ಕಸ್ ಅವರು ನನ್ನ ಕೂಡ ಆಚೆ ಹಾಕ್ಬಿಟ್ರು. ಮತ್ತೆ ಅವನಿಂದ ತೊಂದರೆ ಆಗಿ ಅವನ್ನ ನೀವು ಇಲ್ಲಿಂದ ಆಚೆ ಹಾಕಿದ್ರೆ ಆಗ ಅವನು ನನ್ನ ಹತ್ರ ಬರ್ತಾನೆ ಅಂತ ನಾನು ಹೀಗೆಲ್ಲ ಮಾಡ್ಬೇಕಾಯ್ತು, ಮತ್ತೆ ಕೆಲಸ ಸಿಗುತ್ತೆ ಅಂತ.
ಆದ್ರೆ ನಮ್ಮ ಅನಂತ್ ಕುಮಾರ್ ಈಗ ಎಲ್ಲಿದ್ದಾನೆ?
ನಾನೇ ಅವನ್ನ ಗಾರ್ಡನ್ ಹತ್ರ ಇರೋ ಒಂದು ಪಂಜರದಲ್ಲಿ ಕೂಡ ಹಾಕಿದ್ದೀನಿ.
ಹೋ ಹ ಹ ಹ ಓ ಹ ಹ ಹ ಹೇ ಹ ಹ.
ಹಾ.
ನನ್ನ ಕಾಪಾಡಿ Daya ಆಂಟಿ, ನನ್ನ ಕಾಪಾಡಿ. ಅನಂತ್ ಕುಮಾರ್ ನನ್ನ ಸುಮ್ಮನೆ ಬಿಡೋದಿಲ್ಲ ಆಂಟಿ.
ಹಾ. ಹ? ಓ ಹಾ.
ಒಳ್ಳೆ ಮಕ್ಳು ಜಗಳ ಆಡೋದಿಲ್ಲ ಕಂದ.
ಒಳ್ಳೆ ಸ್ನೇಹಿತರು ಯಾವತ್ತೂ ಜಗಳ ಮಾಡೋದಿಲ್ಲ.
ನನ್ನ ಕ್ಷಮಿಸ್ಬಿಡು ಅನಂತ್ ಕುಮಾರ್, ನನ್ನಿಂದ ತಪ್ಪಾಗೋಯ್ತು.
Five into one is equal to five. ಇವಾಗ ಒಬ್ರಿಗೊಬ್ರು ಮಾಡಿ ಹೈ ಫೈವ್.